ONGC gas well leak, ಕ್ಷಣದಲ್ಲಿ ಅಗ್ನಿ ಅವಘಡ. ಮೋರಿ 5 ವೆಲ್ ಬಳಿ ಲೀಕ್, ಆಕಾಶ ಮುಟ್ಟಿದ ಬೆಂಕಿ. ಗ್ಯಾಸ್ ಲೀಕ್ನಿಂದ ಕೊನೆಸೀಮಾ ಹೈ ಅಲರ್ಟ್. ವೀಕ್ಷಕರೇ ನಮಸ್ಕಾರ, ಇದು ನಿಮ್ಮ Star Kannada News YouTube channel. ಒಂದು ಶಾಂತ ಹಳ್ಳಿ, ಒಂದು ಸಣ್ಣ ಲೀಕ್, ಆದರೆ ಕ್ಷಣದಲ್ಲಿ ಅದು ಮರಣದ ಜ್ವಾಲೆಯಾಗಿ ಮಾರ್ಪಟ್ಟಿತ್ತು. ವೀಕ್ಷಕರೇ, ಇದು Andhra Pradesh ದ ಕೊನೆಸೀಮಾದಲ್ಲಿ ನಡೆದ ಘಟನೆ. ಬೆಳಗಿನ ಜಾವ ಜನರು ದಿನ ಕೆಲಸಕ್ಕೆ ಸಿದ್ಧವಾಗುತ್ತಿದ್ದ ಸಮಯ. ಅಷ್ಟರಲ್ಲಿ ONGCಗೆ ಸೇರಿದ ಮೋರಿ 5 Gas Well ಬಳಿ ಕೇಳಿಸಿತ್ತು ಒಂದು ವಿಚಿತ್ರ ಸದ್ದು. ಆ ಸದ್ದು ಗ್ಯಾಸ್ ಲೀಕ್ ನ ಸೂಚನೆ ಎಂಬುದನ್ನು ಆ ಕ್ಷಣದಲ್ಲಿ ಯಾರು ಊಹಿಸಿರಲಿಲ್ಲ. ನೋಡ ನೋಡುತ್ತಲೇ ಗಾಳಿಯಲ್ಲಿ ಹರಡಿದ ಗ್ಯಾಸ್ ಒಂದು ಚಿಂಗಾರಿಯನ್ನು ತಾಕಿತು ಮತ್ತು ಆಕಾಶವನ್ನೇ ಹೊತ್ತಿ ಹುರಿಯುವಂತಹ ಭೀಕರ ಬೆಂಕಿ. ಕೆಲವೇ ಕ್ಷಣಗಳಲ್ಲಿ ಶಾಂತ ಹಳ್ಳಿ ಯುದ್ಧ ಭೂಮಿಯಾಯಿತು. ಬೆಂಕಿಯ ಜ್ವಾಲೆಗಳು ಎಷ್ಟೊಂದು ಎತ್ತರಕ್ಕೆ ಏರಿದವು ಎಂದರೆ ದೂರ ದೂರಿನ ಗ್ರಾಮಗಳಿಂದಲೂ ಏನಾಗ್ತಿದೆ ಎಂದು ಜನರು ಬೆಚ್ಚಿ ಬಿದ್ದಿದ್ದರು. ಮನೆಗಳೊಳಗೆ ಗ್ಯಾಸ್ ನುಗ್ಗಿತು. ಉಸಿರಾಡುವುದಕ್ಕೂ ಭಯ. ಮಕ್ಕಳನ್ನು ಎತ್ತಿಕೊಂಡು ತಂದೆ ತಾಯಿಗಳು ರಸ್ತೆಗೆ ಓಡಿದರು. ಹಿರಿಯರ ಕಣ್ಣಲ್ಲಿ ಒಂದೇ ಪ್ರಶ್ನೆ, ಇವತ್ತು ಜೀವ ಉಳಿಯುತ್ತಾ? ಅಷ್ಟರಲ್ಲಿ ಸೈರನ್ ಶಬ್ದ, ಅಗ್ನಿಶಾಮಕ ವಾಹನಗಳು ಒಂದೊಂದಾಗಿ ಬರುತ್ತಲೇ ಬಂದವು. ONGC ತುರ್ತು ತಂಡ, ಜಿಲ್ಲಾಡಳಿತ, ಪೊಲೀಸ್ ಪಡೆ ಎಲ್ಲರೂ ಒಂದೇ ಗುರಿಗೆ, ಈ ಭಯಾನಕ ರಭಸದ ಬೆಂಕಿಯನ್ನು ನಿಲ್ಲಿಸಲೇಬೇಕು. 10ಕ್ಕೂ ಹೆಚ್ಚು ಫೈರ್ ಇಂಜಿನ್ಗಳು, ನೂರಾರು ಸಿಬ್ಬಂದಿ. ಆದರೂ ಜ್ವಾಲೆಗಳು ತಗ್ಗುವ ಲಕ್ಷಣವೇ ಇಲ್ಲ. ಗ್ಯಾಸ್ ನಿಲ್ಲುವವರೆಗೂ ಬೆಂಕಿ ನಿಲ್ಲಲ್ಲ. ಇದು ಅವರ ಮುಂದಿನ ಅತಿ ದೊಡ್ಡ ಸವಾಲು. ಪರಿಸ್ಥಿತಿ ಕೈಮೀರುತ್ತಿದೆ ಅನ್ನೋದನ್ನು ಅರಿತ ಕ್ಷಣ ಅಧಿಕಾರಿಗಳು ತೆಗೆದುಕೊಂಡ ನಿರ್ಧಾರ ಒಂದೇ, ಜನರ ಜೀವ ಮೊದಲು ಉಳಿಸುವುದಕ್ಕೆ. ವೀಕ್ಷಕರೇ, ಅದೇ ಕ್ಷಣ 3 ಗ್ರಾಮಗಳು ಖಾಲಿ ಮಾಡಲಾಯಿತು. ಸುಮಾರು 600 ಜನರು ತಮ್ಮ ಮನೆ, ಆಸ್ತಿ, ಬದುಕನ್ನೇ ಅಲ್ಲಿಯೇ ಬಿಟ್ಟು ಸುರಕ್ಷಿತ ಸ್ಥಳಗಳತ್ತ ಸಾಗಿದರು. ಈ ಭಯಾನಕ ದೃಶ್ಯಗಳ ನಡುವೆ ಒಂದು ಸಣ್ಣ ನೆಮ್ಮದಿ ಕೂಡ ಇದೆ. ಇಷ್ಟೊಂದು ದೊಡ್ಡ ಅವಘಡವಾದರೂ ಒಬ್ಬರು ಸಾವಿಗೀಡಾಗಲಿಲ್ಲ. ಅದೇ ಎಲ್ಲರಿಗೂ ಸಿಕ್ಕ ಅತಿ ದೊಡ್ಡ ಸಮಾಧಾನ ಎನ್ನಬಹುದು. ಘಟನೆಯ ಮಾಹಿತಿ ಪಡೆದ ಮುಖ್ಯಮಂತ್ರಿಗಳು ಕೂಡ ಕ್ಷಣ ಮಾತ್ರದಲ್ಲಿ ಸ್ಪಂದಿಸಿದರು. ಜನರ ಸುರಕ್ಷತೆಗೆ ಯಾವುದೇ ತೊಂದರೆ ಆಗಬಾರದು ಎಂದು ಸ್ಪಷ್ಟ ಸೂಚನೆ ನೀಡಿದರು. ವೀಕ್ಷಕರೇ, ಈಗ ಪ್ರಶ್ನೆ ಒಂದೇ, ಒಂದು ಲೀಕ್ ಎಷ್ಟು ದೊಡ್ಡ ಬೆಂಕಿ ಹೇಗೆ ಕಾರಣವಾಯಿತು? ರಿಪೇರಿ ಕೆಲಸದ ವೇಳೆ ನಡೆದ ಸಣ್ಣ ನಿರ್ಲಕ್ಷ್ಯವೇ ಅಥವಾ ತಾಂತ್ರಿಕ ವೈಫಲ್ಯವೇ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಲು ತನಿಖೆ ಮುಂದುವರೆದಿದೆ. ಇಂದು ಕೊನೆಸೀಮಾ ಒಂದು ದೊಡ್ಡ ಅಪಘಾತದಿಂದ ಪಾರಾಗಿದೆ. ಆದರೆ ಈ ಬೆಂಕಿ ನಮಗೆ ಒಂದು ಎಚ್ಚರಿಕೆಯನ್ನು ಬಿಟ್ಟು ಹೋಗಿದೆ. ಸಣ್ಣ ತಪ್ಪು ಕೂಡ ದೊಡ್ಡ ವಿಪತ್ತು ತರಬಹುದು ಎಂದು.
निकाल सुशांत, गाड़ी निकाल।
ವೀಕ್ಷಕರೇ, ಇದು ಕೇವಲ ಒಂದು ಸುದ್ದಿ ಅಲ್ಲ, ಇದು ಬೆಂಕಿಯ ನಡುವೆ ಬದುಕಿಗಾಗಿ ಹೋರಾಡಿದ ನೂರಾರು ಕುಟುಂಬಗಳ ಕಥೆ. ಈ ವಿಡಿಯೋ ಕುರಿತು ನಿಮ್ಮ ಕಾಮೆಂಟ್ ಏನೇ ಇದ್ರೂ ಕಾಮೆಂಟ್ ಬಾಕ್ಸ್ ಅಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ಮತ್ತು ವಿವರಣೆ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೊಂದು ವಿಶೇಷವಾದಂತ ವರದಿಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Star Kannada News YouTube channel. ಧನ್ಯವಾದಗಳು.